ದೊಡ್ಡ ದೊಡ್ಡದಾಗಿ ಡೋನಟ್ ಥರ ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬಾ ಪರ್ಫೆಕ್ಟಾಗಿ Uddina vade ಮಾಡಲಿಕ್ಕೆ ಆಗುದಿಲ್ಲ ಅಂತ ಅನ್ ಅನ್ನುವರು ಒಮ್ಮೆ ಈ ಥರನೇ ಟ್ರೈ ಮಾಡಿ. ಕೆಲವು ಟ್ರಿಕ್ಸ್ ಮತ್ತು ಕೆಲವು ಸೀಕ್ರೆಟ್ಗಳನ್ನು ಯೂಸ್ ಮಾಡಿಕೊಂಡು Vada ಮಾಡಿದರೆ ತುಂಬಾ ಸಖತ್ತಾದ vade ರೆಡಿ ಆಗ್ತದೆ. ಉದ್ದಿನ ಬೇಳೆಯನ್ನು ಚೆನ್ನಾಗಿ ನೆನಿಲಿಕ್ಕೆ ಹಾಕಬೇಕು, ಚೆನ್ನಾಗಿ ನೆನಿಬೇಕು. ಅರ್ಧಂಬರ್ಧ ನೆನೆದ್ರೂ Uddina vade ಒಳ್ಳೆದಾಗಿ ಬರುವುದಿಲ್ಲ. ಈಗ ನೆನೆಸಿ ತೊಳೆದಂಥದ್ದು ಯಾವಾಗಲೂ ನೆನೆ ತೊಳೆದು ನೆನೆ ಹಾಕಬೇಕು. ಆನಂತರ ಇಲ್ಲಿ ಮಿಕ್ಸಿ ಜಾರಿಗೆ ಉದ್ದಿನ ಬೇಳೆ ಹಾಗೆಯೇ ಉಪ್ಪು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ನೀರು ಸೇರಿಸಿ ಇದನ್ನು ಗ್ರೈಂಡ್ ಮಾಡಬೇಕು. ಸ್ವಲ್ಪ ಗ್ರೈಂಡ್ ಆದ ನಂತರ ಈ ಮಿಕ್ಸಿಯನ್ನು ತೆಗೆದು ನೋಡಿ ಈ ರೀತಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಯಾಕೆಂದರೆ ಈ ಹಿಟ್ಟಿನೊಳಗೆಲ್ಲ ಗಾಳಿ ಸ್ಪ್ರೆಡ್ ಆಗಬೇಕು, ಗಾಳಿ ತುಂಬಬೇಕು. ಒಂದೇ ಸಲ ಗ್ರೈಂಡ್ ಮಾಡಿ ತೆಗೆದ್ರೆ ಅಷ್ಟೊಂದು ಚೆನ್ನಾಗಿ ಬರುವುದಿಲ್ಲ vade. ಆ್ಯಕ್ಚುಲ್ ಅದನ್ನು ಗ್ರೈಂಡರಲ್ಲಿ ಗ್ರೈಂಡ್ ಮಾಡಬೇಕು. ಗ್ರೈಂಡರಲ್ಲಿ ಗ್ರೈಂಡ್ ಮಾಡಿದರೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹೊಡಿತಾ ಇದು ಮಾಡ್ತೇವಲ್ಲ, ಗ್ರೈಂಡ್ ಮಾಡ್ತೇವಲ್ಲ. ಅದೇ ಮಿಕ್ಸಿಯಲ್ಲಿ ಆದರೆ ಒಮ್ಮೆಲೆ ನಾವು ಗರ್ರ ಅಂತ ಮಾಡಿ ತೆಗಿತೇವೆ. ಹಾಗೆ ಮಾಡಿದರೆ Uddina vade ಚೆನ್ನಾಗಿ ಬರುವುದಿಲ್ಲ. ಅದಕ್ಕೆ ಅದರ ಮಧ್ಯೆ ಗಾಳಿ ತುಂಬಲಿಕ್ಕೆ ಒಮ್ಮೆ ಮಿಕ್ಸ್ ಮಾಡಿ ಮತ್ತೊಮ್ಮೆ ಗ್ರೈಂಡ್ ಮಾಡಬೇಕು. ನೋಡಿ ಇಷ್ಟು ಗಟ್ಟಿಯಾಗಿ ಹಿಟ್ಟು ರೆಡಿ ಆಗಬೇಕು, ಮಿಕ್ಸಿಯಿಂದ ಇಳಿತಾ ಇಲ್ಲ ನೋಡಿ ಆ ರೀತಿ. ಆನಂತರ ಇದಕ್ಕೆ ಕರಿಬೇವು, ಶುಂಠಿ, ಕಾಯಿಮೆಣಸು, ಉಪ್ಪೆಲ್ಲ ಚೆಕ್ ಮಾಡಬೇಕು. ಉಪ್ಪು ಇದಕ್ಕೆ ಜಾಸ್ತಿ ಹಾಕಬಾರ್ದು, ಸ್ವಲ್ಪನೇ ಹಾಕಿದ್ರೆ ಸಾಕು, ಇದಕ್ಕೆ ಬೇಗ ಉಪ್ಪು ಜಾಸ್ತಿ ಆಗೋದು. ಆನಂತರ ಇದನ್ನು ಎಲ್ಲ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ನೋಡಿ ಚೆನ್ನಾಗಿ ಹೊಡಿತಾ ಹೊಡಿತಾ ಮಿಕ್ಸ್ ಮಾಡಬೇಕು. ಎಷ್ಟು ಮಿಕ್ಸ್ ಮಾಡ್ಬೇಕಂದ್ರೆ ಹಿಟ್ಟು ಅಂತ ಉಂಟಲ್ಲ ಲೈಟ್ ಆಗಬೇಕು, ಅಂದ್ರೆ ವೆಯ್ಟ್ ಇರಬಾರ್ದು, ಅಷ್ಟು ಚೆನ್ನಾಗಿ ಗಾಳಿ ತುಂಬಿಕೊಂಡು ಹಿಟ್ಟು ರೆಡಿ ಆಗ್ಬೇಕು ನೋಡಿ. ಆನಂತರ ನಮ್ಮ ಹಿಟ್ಟು ಕರೆಕ್ಟ್ ಆಗಿದ, ವಡೆಗೆ ಪರ್ಫೆಕ್ಟ್ ಆಗಿ ಬಂದಿದ ಅಂತ ಚೆಕ್ ಮಾಡಲಿಕ್ಕೆ ಸ್ವಲ್ಪ ಹಿಟ್ಟನ್ನು ತೆಗೆದು ಈ ರೀತಿ ನೀರಿಗೆ ಹಾಕಬೇಕು. ನೀರಿಗೆ ಹಾಕಿದ ತಕ್ಷಣ ಅದು ಹಿಟ್ಟು ತೇಲ್ಬೇಕು, ಮುಳುಗಬಾರ್ದು, ಮತ್ತೆ ಹಿಟ್ಟು ನೀರಲ್ಲಿ ಕರಗ್ಬ ಕದಡಬಾರ್ದು, ಆ ರೀತಿ ಆಗ್ಬೇಕು. ಅಷ್ಟು ಚೆನ್ನಾಗಿ ಹಿಟ್ಟು ರೆಡಿ ಆಗ್ಬೇಕು. ಹಿಟ್ಟಲ್ಲಿ ಗಾಳಿ ತುಂಬಿ ಹಿಟ್ಟು ಲೈಟಾಗಿ ಬರಬೇಕು. ಈಗ ಉದ್ದಿನ ವಡೆಗೆ ಈ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ಈಗ ಫ್ರೈ ಮಾಡುವಾಗ ಒಂದು ಟಿಪ್ಸ್, ಎಣ್ಣೆಯನ್ನು ಚೆನ್ನಾಗಿ ಕಾಯಲಿಕ್ಕೆ ಬಿಡಬೇಕು. ಆ ನಂತರ ವಡೆಯನ್ನು ಹಾಕಬೇಕು. ಕೈಯಲ್ಲೇ ಹಾಕ್ಲಿಕ್ಕೆ ಆಗುವವರು ಕೈಯಲ್ಲಿ ಹಾಕ್ಬೋದು. ಕೈಯಲ್ಲಿ ಶೇಪ್ ಆಗಿ ಬರುದಿಲ್ಲ ಅಂತ ಇರುವವರು ಒಂದು ಸಟ್ಟಕ ಈ ರೀತಿ ದೋಸೆ ನಾವೆಲ್ಲ ತೆಗಿತೇವಲ್ಲ ಅಂತ ಸಟ್ಟಕ ತಕೊಂಡು ಅದಕ್ಕೆ ಎಣ್ಣೆ ಅಥವಾ ನೀರು ಹಚ್ಚಿಕೊಂಡು ಅದಕ್ಕೆ ಹಿಟ್ಟನ್ನು ಅಂಟಿಸಿ, ದೊಡ್ಡ ದೊಡ್ಡ ಸಟ್ಟಕ ಆದ್ರೆ ನಿಮ್ಗೆ ದೊಡ್ಡ ದೊಡ್ಡ ಡೋನಟ್ ತರ vade ಮಾಡ್ಬೋದು. ಆನಂತರ ಆ ನೀರಿಗೆ ಕೈ ಡಿಪ್ ಮಾಡಿ ಮಧ್ಯದಲ್ಲಿ ಚೆನ್ನಾಗಿ ಹೋಲ್ ಮಾಡಿ ಈ ರೀತಿ ಎಣ್ಣೆಗೆ ಹಾಕಬೇಕು. ಇನ್ನು ಕರಿಯುವಾಗ ನೀವು ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಈ Vada ಹಾಕಿ ಆನಂತರ ಒಂದು ಲೋ ಅಥವಾ ಮೀಡಿಯಂ ಈ ರೀತಿ ಯಾವುದಾದ್ರೂ ಒಂದೇ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಬೇಕು. ಒಮ್ಮೆ ಫಾಸ್ಟ್, ಒಮ್ಮೆ ಸ್ಲೋ, ಒಮ್ಮೆ ಮೀಡಿಯಂ ಆ ಥರ ಇಡಬಾರ್ದು. ಒಂದೇ ರೀತಿಯಲ್ಲಿ ಇದನ್ನು ಫ್ರೈ ಮಾಡಬೇಕು. ಎಣ್ಣೆ ಟೆಂಪ್ರೇಚರ್ ಒಂದೇ ಥರ ಇರಬೇಕು. ಆನಂತರ ಒಂದು ಸೈಡ್ ಫ್ರೈ ಆದಮೇಲೆ ಟರ್ನ್ ಮಾಡಿ ಹಾಕಿ ಇನ್ನೊಂದು ಸೈಡ್ ಫ್ರೈ ಮಾಡಿದರೆ ಒಳ್ಳೆ ಬಣ್ಣ ಬಂದಮೇಲೆ ತೆಗೆದ್ರೆ ಆಯಿತು, ಚೆನ್ನಾಗಿ ಸಾಫ್ಟಾಗಿ ಬರ್ತದೆ. ಮತ್ತು ಸಟ್ಕ ಅಥವಾ ಸೌಟಲ್ಲಿಯೂ ಆಗ್ತದೆ, ಕೆಲವು ಸೌಟಲ್ಲಿ ಕೂಡ ಮಾಡ್ಬೋದು. ಈ ಸಟ್ಕಕ್ಕೆ ನಾವು ತುಂಬ ನೀರು ತಾಗಿಸಬಾರ್ದು, ಅದು ಸ್ಪ್ರೆಡ್ ಇದರ ಸಿಡಿತದೆ ಎಣ್ಣೆಯಲ್ಲಿ, ಅದಕ್ಕೆ ನೋಡಿಕೊಂಡು ಸ್ವಲ್ಪ ನೀರು ಹಾಕಬೇಕು. ಒಮ್ಮೆ ಇದೆಲ್ಲ ಟಿಪ್ಸನ್ನು ಯೂಸ್ ಮಾಡ್ಕೊಂಡು Vada ಮಾಡಿ ಸಖತ್ತಾಗಿ ಬರ್ತದೆ. ನೀವು ಮಾಡುವ Vada ಕೂಡ ಪರ್ಫೆಕ್ಟಾಗಿ ಬರ್ತದೆ. ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ನಿಜವಾಗ್ಲೂ ಸಖತ್ತಾಗಿ ಬಂದಿತ್ತು.